ನಿಮಗೆ ಈ ತುಪ್ಪದಲ್ಲಿ ಒಗ್ಗರಣೆ ಹಾಕ್ತಾ ಇರುವಾಗಲೇ ಆ ಅರೋಮ ಬರ್ತಾ ಇರುತ್ತೆ. ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಸೂಪರಾಗಿ ಬರುತ್ತೆ. ತುಪ್ಪ ಅಥವಾ ಬೆಣ್ಣೆ ಹಾಕಿ ಮಾಡುವಂತಹ ಈ ಕಟ್ಟು ಪೊಂಗಲ್ ತಿನ್ನೋದಕ್ಕೆ ರುಚಿ ಮಾತ್ರ ಅಲ್ಲ, ನಮ್ಮ ಆರೋಗ್ಯಕ್ಕೆ ಕೂಡ ತುಂಬ ಅಂತಂದರೆ ತುಂಬ ಉತ್ತಮವಾಗಿರುತ್ತೆ. ಮೇಲ್ಗಡೆಯಿಂದ ಮತ್ತೊಂದು ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ನಾವಿದನ್ನ ತಿನ್ಬೋದು. ಬಿಸಿ ಬಿಸಿ ಇರುವಾಗಲೇ ತಿಂತಾ ಇದ್ರೇ ಅದರ ಮಜಾನೇ ಬೇರೆ.
ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ಅದ್ಭುತವಾಗಿರುವಂಥ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಆಂಧ್ರ ಕಡೆ ದೇವಸ್ಥಾನಗಳಲ್ಲಿ ಮಾಡುವಂಥ ವಿಶೇಷವಾಗಿರುವಂಥ ಕಟ್ಟು ಪೊಂಗಲ್ ಅಥವಾ when pongal ಅಥವಾ ತುಂಬಾ ಸುಲಭವಾಗಿ ಆರೋಗ್ಯಕರವಾಗಿ ಘಮ ಘಮ ಅನ್ನುವಂತೆ ತುಂಬಾ ರುಚಿಯಾಗಿ ಯಾವ ಥರ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಖಂಡಿತವಾಗ್ಲೂ ಈ ರೆಸಿಪಿನ ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ.
ಈ ಕಟ್ಟು ಪೊಂಗಲ್, when pongal ಅಥವಾ ಹೆಸರು ಬೇಳೆಯ ಪೊಂಗಲನ್ನು ಮಾಡೋದಕ್ಕೆ ನಾನು ಅರ್ಧ ಬೌಲಷ್ಟು ಹೆಸರು ಬೇಳೆನ ತಗೊಂಡಿದ್ದೇನೆ. ನೀವು ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ಹೆಸರು ಬೇಳೆನ ತಗೊಂಡ್ರೆ ಅದಕ್ಕೆ ಸಮಾನಾಗಿ ನಮಗೆ ಅಕ್ಕಿ ಕೂಡ ಬೇಕಾಗುತ್ತೆ. ಅಂದರೆ ಬೇಳೆ ಎಷ್ಟು ಹಾಕ್ತೀವೋ ಅಷ್ಟೇ ಅಕ್ಕಿಯನ್ನು ಕೂಡ ನಾವು ತಗೋಬೇಕಾಗುತ್ತೆ. ಮೊದಲಿಗೆ ನಾವು ಏನು ಅಂತಂದರೆ ಬೇಳೆಯನ್ನು ಸ್ವಲ್ಪ ಹುರಿದ್ಕೋಬೇಕಾಗುತ್ತೆ. ಮೀಡಿಯಮ್ ಉರಿ ಇಟ್ಕೊಂಡು ಚೆಂದ ಮಾಡಿ ಹುರಿದ್ಕೊಳ್ಳಿ. ಅದರದ್ದು ಅರೋಮ ಸ್ವಲ್ಪ ಚೇಂಜ್ ಆಗಬೇಕು. ಹಾಗೆಯೇ ಇದೊಂದು ಸರಿ ಹುರಿದಾದ ನಂತರ ಇದನ್ನ ಒಂದು ಪಾತ್ರೆಗೆ ನೀವು ತೆಗೆದು ಇಟ್ಕೋಬೋದು. ಅದಾದ ನಂತರ ನಾವು ಅದೇ ಪಾತ್ರೆಗೆ ಅಕ್ಕಿಯನ್ನು ಕೂಡ ಹಾಕಿಬಿಟ್ಟು ಒಂದು ಸ್ವಲ್ಪ ಹುರಿದ್ಕೋಬೇಕು. ಜಾಸ್ತಿ ಎಲ್ಲ ಉರಿಯನ್ನು ಆದಷ್ಟು ಇದೆಯಲ್ವ ಕಮ್ಮಿ ಇಟ್ಕೊಂಡೆ ಹುರಿದ್ಕೊಳ್ಳಿ. ಯಾಕಂತಂದರೆ ಆ ಅರೋಮ, ಪೊಂಗಲ್ದು ಅರೋಮ ಅದ್ಭುತವಾಗಿರುತ್ತೆ, ಬೇಗ ಬೇಯುತ್ತೆ ಕೂಡ. ಇದನ್ನ ಒಂದು ಪಾತ್ರೆಗೆ ಹಾಕಿ ನೀರನ್ನು ಹಾಕಿ ಒಂದು ಸ್ವಲ್ಪ ತೊಳೆದ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು. ನಾವು ಒಂದು 2-3 ಸರಿ ನೀರನ್ನು ಹಾಕಿ ಕ್ಲೀನ್ ಮಾಡ್ಕೋಬೇಕು. ಅದಾದ ನಂತರ ಬೇಳೆ ಮತ್ತು ಅಕ್ಕಿಯನ್ನು ಬೇಕಾದರೆ 5ರಿಂದ 10 ನಿಮಿಷ ನೀರಲ್ಲಿ ಹಾಕಿ ನೆನೆ ಹಾಕ್ಬೋದು. ಈಗ ಸ್ಟವ್ ಮೇಲೆ ಒಂದು ಕುಕ್ಕರನ್ನು ಇಟ್ಬಿಟ್ಟು 3 ಚಮಚದಷ್ಟು ತುಪ್ಪನ ಹಾಕೋಬೇಕು ಅಥವಾ ಬೆಣ್ಣೆ ಹಾಕ್ಕೊಂಡು ಈ ಅಕ್ಕಿ ಮತ್ತು ಬೇಳೆ ಏನು ರೆಡಿ ಮಾಡ್ಕೊಂಡಿಟ್ಟಿದ್ದೇವೆ ಅದನ್ನ ಹಾಕ್ಕೊಂಡು ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನೊಂದು ಸ್ವಲ್ಪ ಹುರಿದ್ಕೋಬೇಕು. ಬೆಣ್ಣೆ ಮತ್ತು ತುಪ್ಪದಲ್ಲಿ ಹುರಿದ್ಕೊಂಡ್ರೆ ಅದ್ಭುತವಾಗಿರುವಂಥ ಅರೋಮ ಬರುತ್ತೆ, ಇದಕ್ಕೆ ಒಳ್ಳೆ ರುಚಿ ಕೂಡ ಸಿಗುತ್ತೆ. ಒಂದೆರಡು ನಿಮಿಷ ಈ ಥರ ತುಪ್ಪದಲ್ಲಿ ಹುರಿದಾದ ನಂತರ ಅಕ್ಕಿ ಮತ್ತು ಬೇಳೆ ಎಷ್ಟು ಹಾಕಿದ್ದೀವಿ ಅದರ 3ರಷ್ಟು ನೀರನ್ನು ಹಾಕಬೇಕು. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕೋಬೇಕು. ಸ್ವಲ್ಪ ಫ್ಲೇವರಿಗೆ ಒಂಚೂರು ಬೆಲ್ಲ ಅಥವಾ ಒಂಚೂರು ಸಕ್ಕರೆ ಬೇಕಾದರೂ ನಾವು ಸೇರಿಸ್ಬೋದು. ಅದಾದ ನಂತರ ತುಪ್ಪನ ಹಾಕ್ಕೊಂಡು ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು 3ರಿಂದ 4 ವಿಷಲ್ ಹಾಕಬೇಕು. ನಾವು ಒಂದು ಸ್ವಲ್ಪ ನೀರನ್ನು ಯಾಕೆ ಜಾಸ್ತಿ ಹಾಕಬೇಕು ಅಂತಂದರೆ ಅದು ಮೆತ್ತಗೆ ಬರಬೇಕು. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಪಾತ್ರೆ ಇಟ್ಬಿಟ್ಟು ಒಂದು ಚಮಚ ತುಪ್ಪ ಹಾಕಿಬಿಟ್ಟು 1-2 ಚಮಚ ತುಪ್ಪ ಹಾಕಬೇಕು. 1 ಚಮಚದಷ್ಟು ಕಾಳುಮೆಣಸು, ಅರ್ಧ ಚಮಚದಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಅದು ಫ್ರೈ ಆಗೋ ಥರ ಹುರಿದ್ಕೋಬೇಕು. ಅದಾದ ನಂತರ ಸ್ವಲ್ಪ ಗೋಡಂಬಿನ ಸೇರಿಸ್ಕೋಬೇಕು. ಗೋಡಂಬಿ ಕೂಡ ಒಂಚೂರು ಫ್ರೈ ಆಗೋ ತನಕ ನಾವು ಇದನ್ನ ಹುರಿದ್ಕೋಬೇಕಾಗುತ್ತೆ.
ಅದಾದ ನಂತರ ಇವಾಗ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿರುವಂತಹ 1 ಇಂಚಿನಷ್ಟು ಶುಂಠಿ, ಹಾಗೆಯೇ ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆನ ರೆಡಿ ಮಾಡ್ಕೋಬೇಕು. ತುಪ್ಪದಲ್ಲಿ ಇದೆಲ್ಲದನ್ನು ಹುರಿದುಕೊಳ್ಳುವಾಗ ಅದ್ಭುತವಾಗಿರುವಂತಹ ಅರೋಮ ಬರುತ್ತೆ. ಇದನ್ನು ನೀವು ಎಷ್ಟು ಚೆನ್ನಾಗಿ ರೆಡಿ ಮಾಡ್ತೀರೋ ಅಷ್ಟು ಸೂಪರಾಗಿ ಪೊಂಗಲ್ ರೆಡಿ ಆಗುತ್ತೆ. ಈ ಒಗ್ಗರಣೆಯಲ್ಲಿ ಪೊಂಗಲ್ದು ಆ ಫ್ಲೇವರ್ ಅಥವಾ ಆರೋಮ ಅಡಗಿದೆ ಅಂದ್ರೂ ತಪ್ಪಾಗಲಿಕ್ಕಿಲ್ಲ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಚೆನ್ನಾಗಿ ಬೆಂದು ಇದು ರೆಡಿಯಾಗಿದೆ. ನಾವು ಕಂಪ್ಲೀಟಾಗಿ ಆ ಪ್ರೆಷರ್ ಹೋದ ನಂತರ ಓಪನ್ ಮಾಡ್ಬೋದು ಕುಕ್ಕರನ್ನು. ಕುಕ್ಕರಲ್ಲಿ ಮಾಡಿದರೆ ತುಂಬ ಈಸಿಯಾಗಿ ಆಗುತ್ತೆ. ಅದಾದ ನಂತರ ಬಿಸಿ ಇರುವಾಗಲೇ ಈ ಒಗ್ಗರಣೆನ ನೀವು ಹಾಕ್ಕೊಂಡು ಬಿಡಬೇಕು. ಹಾಕ್ಕೊಂಡಾದ ನಂತರ ನಾವು ಒಂದ್ಸರಿ ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ತುಂಬಾ ರುಚಿಯಾಗಿರುವಂತಹ ಘಮ ಘಮ ಅನ್ನುವಂತಹ ಅದ್ಭುತವಾಗಿರುವಂತಹ ಹೆಸರು ಬೇಳೆಯ ಪೊಂಗಲ್ ರೆಡಿಯಾಗಿದೆ. ಒಂದು ವೇಳೆ ಬೇಯಿಸಿದಾದ ನಂತರ ನೀರಿನ ಪಸೆ ಸ್ವಲ್ಪ ಕಮ್ಮಿ ಆಯಿತು ಅಂತಂದರೆ ಮತ್ತೆ ಕುಕ್ಕರನ್ನು ಸ್ಟವ್ ಮೇಲಿಟ್ಟು ಸ್ವಲ್ಪ ನೀರನ್ನು ಹಾಕಿ ಇದನ್ನ ನೀವು ಆ ಕನ್ಸಿಸ್ಟೆನ್ಸಿ ಇದೆಯಲ್ವ ಅದನ್ನ ಅಡ್ಜಸ್ಟ್ ಮಾಡ್ಕೋಬೋದು. ತುಂಬ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ, ಈ ಹದಕ್ಕೆ ಬಂದ್ರೇ ಚೆನ್ನಾಗಿರೋದು. ಉಪ್ಪು ಹಾಗೆಯೇ ಒಂಚೂರು ಬೇಕಾದರೆ ಬೆಲ್ಲ ಹಾಕಿ ಅಡ್ಜಸ್ಟ್ ಮಾಡ್ಕೋಬೋದು. ಮೇಲ್ಗಡೆಯಿಂದ ಆಮೇಲೆ ಸ್ವಲ್ಪ ತುಪ್ಪ ಹಾಕಿ ತಿಂತಾಯಿದ್ರೆ ಅದ್ಭುತ ಆರೋಮಕ್ಕೆ ಮೈಮರೆಯದವರೇ ಇರಲ್ಲ. ಮತ್ತೆ ಮತ್ತೆ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ರೆಸಿಪಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.